ನಮ್ಮ ಓನರು yogesh ಅಣ್ಣನ ಮೇಲೆ ಭಾರಿ ಅಭಿಪ್ರಾಯ, ಅನಾಥಾಶ್ರಮ ಕಟ್ತಾವ್ರೆ ಅನ್ನೋದು ಒಂದು ಗೊತ್ತು, ಮಾಹಿತಿ ಗೊತ್ತಾದ್ಮೇಲೆ ಆ, ಏನೋ ನಮ್ಮ ಕೈಯಲ್ಲಿ ಆದಷ್ಟು. ನಮ್ಮ ಓನರ್ ಹೆಸರು ರಂಗನಾಥ್ ಅಂತ. ಅವರು ಏನ್ ಏನ್ ಅಂತ ಕೋಟಿ ಅಧಿಪತಿ ಏನಲ್ಲ, ಅವರು ನಮ್ಮಂತವ್ರು ಯಾರೋ ಒಂದಿಬ್ರು ಆಳ್ಗಳು ಮಾಡಿಕೊಂಡು ಕೆಲಸ ಮಾಡಿಸ್ತಾವ್ರೆ. ಅವರು ಒಂದ್ ದೊಡ್ಡ ಬೋರ್ಡ್ರಸನ್ನ ನಾವು ಹಾಕೋಣ yogesh ಅಣ್ಣಗೆ ಅನ್ನೋ ಲೆಕ್ಕಾಚಾರದಲ್ಲಿ ಒಂದ್ ಲೋಡ್ ಹಾಕಿದ್ರು. ನನ್ನ ಹೆಸರು ಮಣಿಕಂಠ ಅಂತ, ನಾನು ಡ್ರೈವರು, ಕಲ್ಲೊಡಿಯವ್ ನಾನು. ನಾನು ಕಲ್ಲು ಹೊಡೆದು ಒಂದ್ ಲೋಡು ತುಂಬಿಸ್ದೆ. ನಮ್ಮ ನಮ್ಮೂರು ತಾಂಡಿ ಅಂತಣ್ಣ, ಓನರ್ ಊರು ಚೌಟ್ಸಂದ್ರ ರಂಗನಾಥ್ ಅಂತ.
ಯಾವ ಊರಿಂದ ಕಳ್ಸಿಕೊಟ್ಟಿರೋದಣ್ಣ?
ಅವರು yogesh ಅಣ್ಣಂಗೆ ಒಂದ್ ಲೋಡ್ ಹಾಕೋಣ ಅನ್ನೋದು ಒಂದು ಅಭಿಪ್ರಾಯ ಇತ್ತು. ಇನ್ನು ಮುಂದೆ ಬೇರೆಯವರು ಹಾಕ್ಬೋದು, ನಮ್ಮೂರಲ್ಲೂ ಅವೇ ಗಾಡಿಗಳು. ಇನ್ನು ಮುಂದೆ ಎಲ್ಲರೂ ಹೆಲ್ಪ್ ಮಾಡೋ ಅನ್ನೋಂಥದ್ದು ಎಲ್ಲರಿಗೂ ಹೇಳ್ತೀವಣ್ಣ, ಮಾಡ್ಕೊಡ್ತಾರ. ಒಂದ್ ಲೋಡ್ ಬೋರ್ಡ್ರಸ್ ಹಾಕ್ತಾ ಇದ್ದೀನಿ ಅಣ್ಣಗೆ. ಗಜ, ನೀನ್ ನೀನ್ ಇರೋ ಗಂಟ ನಮ್ಗೇನ್ ಯೋಚನೆ ಇಲ್ಲ ಗಜ. ಹಾ, ಏನ್ ಸಮಾಚಾರ? ಸರಿ ಗಜ. ಹ್ಮ್.